siddaramaiah ಸಂಪುಟ ಪುನರಚನೆ ಫಿಕ್ಸ್ ಆಗುತ್ತಾ? siddaramaiah ತಮ್ಮ ಕ್ಯಾಬಿನೆಟ್ಗೆ ಯಾರೆಲ್ಲ ಹೊಸಬರನ್ನು ತಗೋಬೇಕು, ಯಾರನ್ನೆಲ್ಲ ಆಚೆ ಕಳಿಸ್ಬೇಕು ಅನ್ನೋ ಒಂದು ವಿಚಾರ ಇತ್ತಲ್ಲ, ಈ ಒಂದು ವಿಚಾರ ಫಿಕ್ಸ್ ಆಗಿಬಿಡ್ತಾ ಇಷ್ಟಲ್ಲೇನೆ ಅಂತ ಖುದ್ದು ಸಚಿವರೇ ಸಂಪುಟ ಸರ್ಜರಿಯ ಸುಳಿವನ್ನು ಒಂದು ಕಡೆ ಕೊಡ್ತಾ ಇದ್ದಾರೆ. ಇಲ್ಲಿ ಎರಡೂವರೆ ವರ್ಷ ಆದಮೇಲೆ ಸಂಪುಟ ಪುನರಚನೆ ಆಗುತ್ತೆ ಅಂತ ಸರ್ಕಾರ ರಚನೆ ಆಯ್ತಲ್ಲಪ್ಪ, ಅವತ್ತೇ ನಿರ್ಧಾರ ಆಗಿತ್ತು. ಇದೇನೋ ಇವತ್ತು ನಿನ್ನೆ ಡಿಸೈಡ್ ಆದಂಥ ವಿಚಾರ ಅಲ್ಲ. ಎರಡೂವರೆ ವರ್ಷ ಒಂದು ಸರ್ಕಾರ ತನ್ನ ಐದು ವರ್ಷಗಳ ಅವಧಿಯ ಅರ್ಧ ಭಾಗವನ್ನು ಕಂಪ್ಲೀಟ್ ಮಾಡಿದ ಮೇಲೆ ಉಳಿದ ಅರ್ಧ ಅವಧಿಗೆ ಎರಡೂವರೆ ವರ್ಷ ಎರಡು ಮಿನಿಸ್ಟರ್ ಆಗಿದ್ದರೂ ಅವರು ಕೆಲಸವನ್ನು ಬಿಡಬೇಕಾಗುತ್ತೆ, ಅಥವಾ ಚೆನ್ನಾಗಿ ಕೆಲಸ ಮಾಡಿದರೆ ಕೆಲವರು ಕಂಟಿನ್ಯೂ ಆಗ್ತಾರೆ, ಇನ್ನು ಹೊಸಬರು ಕೂಡ ಕೆಲವೊಮ್ಮೆ ಸೇರ್ಪಡೆ ಆಗಬಹುದು, ಖಾಲಿ ಜಾಗ ತುಂಬಬಹುದು ಅವರು ಅಂತ ಈ ಒಂದು ವಿಚಾರದ ಬಗ್ಗೆ ಸುಳಿವು ಕೊಡ್ತಾ ಇದ್ದಾರೆ ಕೃಷ್ಣ ಬೈರೇಗೌಡರು. ಎರಡೂವರೆ ವರ್ಷಗಳಾದ ಮೇಲೆ ಪುನರಚನೆ ಆಗುತ್ತೆ ಅಂತೇಳಿ ಸರ್ಕಾರ ಬಂದಾಗಲೇ ನಿರ್ಧಾರ ಮಾಡಲಾಗಿತ್ತು ಅಂಥೇಳಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಂಪುಟಕ್ಕೆ ಅರ್ಹತೆ ಇರುವವರಿಗೆ ಅವಕಾಶ ಸಿಗಬೇಕು, ಆದರೆ ನಾಯಕತ್ವ ಬದಲಾವಣೆ ಈ ಸಂಪುಟದಲ್ಲಿ ಯಾರಿಗೆಲ್ಲ ಅವಕಾಶ ಅರ್ಹತೆ ಇರುತ್ತೋ ಅವ್ರಿಗೆ ಅವ್ರಿಗೆ ಅವಕಾಶ ಸಿಗಬೇಕಾಗತ್ತೆ. ಆದರೆ ಲೀಡರ್ಶಿಪ್, ನಾಯಕತ್ವ ಅಥವಾ ಮುಖ್ಯಮಂತ್ರಿಗಿರಿ ಈ ವಿಚಾರ ಇದೆಯಲ್ಲ, ಇದನ್ನು ಚೇಂಜ್ ಮಾಡೋದು ಇಟ್ಕೊಳ್ಳೋದು ಹೈಕಮಾಂಡ್ಗೆ ಬಿಟ್ಟಂಥ ವಿಚಾರ. ಪುನಾರಚನೆಗೂ ಇಲ್ಲಿ ಕ್ಯಾಬಿನೆಟ್ ಏನೋ reshuffle ಆಗ್ತಿದೆ ಅಂದ ಮಾತ್ರಕ್ಕೆ ಇದಕ್ಕೂ ಲೀಡರ್ಶಿಪ್ ಚೇಂಜ್ ಆಗೋ ವಿಚಾರಕ್ಕೂ ಸಂಬಂಧಪಟ್ಟಂತೆ ಏನೇನೂ ಅದಕ್ಕೂ ತಾಳಮೇಳ ಇಲ್ಲ. ಹೈಕಮಾಂಡ್ ಕೇಳಿದ್ರೆ, ಹೈಕಮಾಂಡ್ ಕೇಳಿಬಿಟ್ಟು ನೀವು ಸಚಿವ ಸ್ಥಾನ ಬಿಟ್ಟುಬಿಡಿ ಅಂತ ಹೇಳಿದ್ರೆ ನಾನು ಬಿಟ್ಕೊಡೋಕೆ ರೆಡಿ ಇದ್ದೀನಿ. ಸಚಿವ ಸ್ಥಾನದಿಂದ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ, ಮಿನಿಸ್ಟರ್ ನಾನು ಮಾಡಿದ ಮೇಲೆ ಕ್ಷೇತ್ರಕ್ಕೆ ಗಮನ ಕೊಡೋಕೆ ಆಗ್ತಾ ಇಲ್ಲ, ನಾನು ಅವಕಾಶದ ವಿಚಾರದಲ್ಲಿ ನನಗೇನು ಅವಕಾಶ ಸಿಕ್ಕಿತ್ತೋ ಆ ವಿಚಾರದಲ್ಲಿ ತೃಪ್ತಿ ಇದೆ ಅಂತ ಕೃಷ್ಣ ಬೈರೇಗೌಡರು ಮಾತಾಡಿದ್ದಾರೆ.
ಯಾರು ಈಗ ಮಂತ್ರಿಮಂಡಲದ ಹೊರಗಡೆ ಇದ್ದಾರೆ ಅವರಿಗೆ ಅವಕಾಶ ಕೊಡಲೇಬೇಕಾಗತ್ತೆ ಅನ್ನುವಂಥದ್ದು ಈ ಸರ್ಕಾರ ಬಂದ ಆರಂಭದಲ್ಲೇ ಮಂಡನೆ ಆಗಿರುವಂಥ ವಿಷಯ. ಯಾವಾಗ ಆಗುತ್ತೆ ಅದು ವರಿಷ್ಠರು ತೀರ್ಮಾನ ಮಾಡ್ತಾರೆ. ಎರಡು ಜೊತೆಗಾಗುತ್ತಾ ಬೇರೆ ಆಗುತ್ತಾ ನನಗೆ ಗೊತ್ತಿಲ್ಲ. ಪಕ್ಷದ ವರಿಷ್ಠರು ಹೇಳಿದ್ದಾರೆ, ನಾವು ಸೂಕ್ತ ಸಂದರ್ಭದಲ್ಲಿ ಯಾರು ಸಚಿವ ಸಂಪುಟದ ಹೊರಗಡೆ ಇದ್ದಾರೆ ಅದರಲ್ಲಿ ಅರ್ಹರು ಯಾರಿದ್ದಾರೆ ಅವ್ರಿಗೆ ಅವಕಾಶ ಕೊಡಬೇಕಾಗುತ್ತೆ. ಓ ಎಸ್ ನೋಡ್ರಿ, ಮೂರು ಬಾರಿ ನನಗೆ ಪಕ್ಷ ಮಂತ್ರಿ ಮಾಡಿದೆ ರೀ, ಇನ್ನೇನ್ರಿ ಬೇಕು ನಮಗೆ? ನಾವು ಕೇಳಿದ್ದಕ್ಕಿಂತ ಹೆಚ್ಚು ಕೊಟ್ಟಿದೆ. ನಾವು ಅವರು ಸೂಚನೆ ಕೊಟ್ಟರೆ ಅದೇನು ನಾನು ತ್ಯಾಗ ಅಂತೇನು ಹೇಳೋದಿಲ್ಲ, ಅದು ನಮ್ಮ ಕರ್ತವ್ಯ. ಓ ಎಸ್, ನಾವಂತೂ ತಯಾರು. ಯಾರು ಪಕ್ಷ ಯಾವಾಗ ಏನು ಸೂಚನೆ ಕೊಟ್ಟರು ಆ ಸೂಚನೆಗೆ ನಾವು ತಯಾರಿದ್ದೇವೆ. ನನ್ನ ಅರ್ಹತೆ ಮೀರಿ ಅವಕಾಶಗಳು ಸಿಕ್ಕಿದೆ. ಎಷ್ಟು ದಿನ ಅವಕಾಶ ಇರುತ್ತೆ ಅಷ್ಟು ದಿನ ಕೆಲಸ ಮಾಡ್ತೇವೆ. ಮುಂದೆ ಪಕ್ಷ ಯಾವ ಜವಾಬ್ದಾರಿ ಕೊಟ್ಟರೆ ಅದನ್ನು ಮಾಡ್ತೇವೆ. ಏನಿಲ್ಲ ಅಂದರೂ ನನ್ನ ಕಾನ್ಸ್ಟಿಟ್ಯುಯೆನ್ಸಿಗೆ ನನಗೆ ಟೈಮ್ ಸಾಲಲ್ಲ. ಅವಕಾಶಗಳು ಅಂತ ಬಂದಾಗ ಹೊಟ್ಟೆ ತುಂಬಿದ್ದೀವಿ, ಕೆಲಸ ವಿಷಯದಲ್ಲಿ ಹೊಟ್ಟೆ ತುಂಬಿಲ್ಲ, ಮಾಡೋದು ತುಂಬ ಇದೆ. ಅವಕಾಶಗಳು ಅಂತ ಬಂದರೆ ನಾವಂತೂ ಹೊಟ್ಟೆ ತುಂಬಿದವರು. ಅವಕಾಶ ಎಲ್ಲ ಅವಕಾಶ ಸಿಕ್ಕಿದೆ, ಇರೋ ಅವಕಾಶ ಉಪಯೋಗಿಸ್ಕೊಂಡು ಕೆಲಸ ಮಾಡಿದರೆ ಸಾಕಾಗಿದೆ ನನಗಂತೂ. ಯಾವ